ಲೋಕಸಭಾ ಚುನಾವಣೆಗೆ Congress ಭರ್ಜರಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಇವತ್ತು ದೆಹಲಿಯಲ್ಲಿ Congress ಮಹತ್ವದ ಮೀಟಿಂಗ್ ಕರೆಯಲಾಗಿದೆ. ರಾಜ್ಯಗಳ ಸಂಯೋಜಕರ ಸಭೆಯನ್ನ ಕರೆದಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಮೀಟಿಂಗ್ ಹಿನ್ನೆಲೆಯಲ್ಲಿ ದೆಹಲಿಯತ್ತ ರಾಜ್ಯ ನಾಯಕರು ಪ್ರಯಾಣವನ್ನ ಬೆಳೆಸಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಿಂದ ಸಚಿವ Zameer, K N Rajanna, R B Timmapur ಸೇರಿ ಹಲವು ನಾಯಕರು ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಲ್ಲಾ ಪಕ್ಷಗಳು ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಅದೇ ರೀತಿಯಾಗಿ Congress ಕೂಡ ಇವತ್ತು ಮಹತ್ವದ ಮೀಟಿಂಗ್ ಒಂದನ್ನ ಕರೆಯಲಾಗಿದೆ. ಈ ಮೀಟಿಂಗ್ನ ಉದ್ದೇಶ ಪಕ್ಷ ಸಂಘಟನೆ ಹೇಗೆ ಮಾಡಬೇಕು, ಅಸಮಾಧಾನಗಳು ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ಕೂಡ ಅದನ್ನ ಹೇಗೆ ಬಗೆಹರಿಸ್ಕೊಂಡು ಒಗ್ಗಟ್ಟಿನಿಂದ ಒಂದೇ ಮಂತ್ರವನ್ನ ಜಪಿಸ್ಕೊಂಡು ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ, ಜೊತೆಗೆ ಅಭ್ಯರ್ಥಿಗಳ ಆಯ್ಕೆ ವಿಚಾರ, ಯಾರನ್ನ ಅಭ್ಯರ್ಥಿ ಅಂತ ಆಯ್ಕೆ ಮಾಡಿದ್ರೆ ಸೂಕ್ತ, ಯಾರ್ಯಾರ ಪರವಾಗಿ ಜನರ ಒಲವಿದೆ, ಇದೆಲ್ಲದರ ಬಗ್ಗೆಯೂ ಕೂಡ ಇವತ್ತಿನ ಮೀಟಿಂಗ್ನಲ್ಲಿ ಚರ್ಚೆ ಮಾಡಲಾಗುತ್ತೆ. ಈಗಾಗಲೇ ನಾಯಕರುಗಳು ದೆಹಲಿಗೆ ಹೊರಟಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಿಂದ ಸಚಿವ Zameer, K N Rajanna, R B Timmapur ಸೇರಿ ಹಲವು ನಾಯಕರು ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇವತ್ತಿನ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಹಲವು ವಿಚಾರಗಳನ್ನ ಚರ್ಚೆ ಮಾಡಲಾಗತ್ತೆ. ಲೋಕಸಭಾ ಚುನಾವಣೆಗೆ ನಾವು ಹೇಗೆ ತಯಾರಿಯನ್ನ ಮಾಡ್ಕೋಬೇಕಾಗತ್ತೆ, ಹೇಗೆ ನಾವು ಚುನಾವಣೆಯನ್ನ ಎದುರಿಸಬೇಕಾಗತ್ತೆ, ಪಕ್ಷ ಸಂಘಟನೆಯನ್ನ ಹೇಗೆ ಮಾಡ್ಬೇಕಾಗತ್ತೆ, ಯಾರನ್ನ ಅಭ್ಯರ್ಥಿ ಅಂತ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಲಾಗತ್ತೆ. ಮತ್ತು ಪಕ್ಷದಲ್ಲಿ ಒಂದಷ್ಟು ಅಸಮಾಧಾನಗಳಿದೆ, ಭಿನ್ನಾಭಿಪ್ರಾಯಗಳಿದೆ, ಅದೆಲ್ಲವನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕಾಗತ್ತೆ, ಅದನ್ನೆಲ್ಲವನ್ನ ಕ್ಲೀನ್ ಅಂಡ್ ಕ್ಲಿಯರ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ಚುನಾವಣಾ ಹೊಸ್ತಿಲಿನಲ್ಲಿ ಸಮಸ್ಯೆ ಆಗ್ಬೇಕಾಗತ್ತೆ, ಎಡವಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು. ಸುರೇಶ್ ಬಾಬು, ಯಾವೆಲ್ಲ ನಾಯಕರು ಹೊರಟರು, ಎಷ್ಟೊತ್ತಿಗೆ ಹೊರಟರು?
ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಸುಮಾರಿಗೆ ಸುಮಾರು ಆರರಿಂದ ಏಳು ಜನ ಸಚಿವರುಗಳು ಈಗ ಬೆಂಗಳೂರಿನ ದೇವನಹಳ್ಳಿಯ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಿಂದ ದೆಹಲಿಗೆ ತೆರಳಿರ್ತಕ್ಕಂಥದ್ದು ನೀತಿ. ಮಧ್ಯಾಹ್ನ ಮೂರು ಗಂಟೆಗೆ ದೆಹಲಿಯಲ್ಲಿ ಎಐಸಿಸಿ ಸಭೆ ಕರೆದಿದ್ದಾರೆ. ಆ ನಿಟ್ಟಿನಲ್ಲಿ ಇವ ರಾಜ್ಯದ ಇಪ್ಪತ್ತೆಂಟು ಜನ ಸಚಿವರು ಸಹ ದೆಹಲಿಗೆ ತೆರಳತಕ್ಕಂತ ಸಾಧ್ಯತೆ ಇದೆ ಅಂತ ಹೇಳಿ ಸಹಕಾರಿ ಸಚಿವ ರಾಜಣ್ಣ ಅವರು ಮಾಧ್ಯಮಗಳಿಗೆ ಹೇಳಿಕೆ ನೀಡಿರ್ತಕ್ಕಂಥದ್ದು. ದೇವನಹಳ್ಳಿ ಏರ್ಪೋರ್ಟ್ ನಲ್ಲಿ ಮಾಧ್ಯಮಗಳಿಗೆ ಮಾತನಾಡ್ತಾ ರಾಜಣ್ಣ ಅವರು, ಈಗ ಎಐಸಿಸಿ ಸಭೆ ಕರೆದಿದೆ, ಸಭೆಗೆ ಹೋಗ್ತಾ ಇದೀವಿ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಆ ವಿಚಾರವಾಗೂ ಸಹ ತುಂಬಾ ಚರ್ಚೆಗಳು ನಡೆಯಲಿದೆ. ಆ ಚರ್ಚೆಗಳಲ್ಲಿ ಏನೆಲ್ಲ ಮಾರ್ಗದರ್ಶನಗಳು ನೀಡ್ತಾರೆ, ಏನೆಲ್ಲ ಸಲಹೆಗಳು ನೀಡ್ತಾರೆ, ಯಾವ ರೀತಿ ಚುನಾವಣೆ ಎದುರಿಸಬೇಕು ಮತ್ತು ಯಾವ ರೀತಿ ಪಕ್ಷವನ್ನು ಗೆಲ್ಲಿಸ್ಕೋಬೇಕು, ಈ ಎಲ್ಲಾ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಆಗೋ ನಿಟ್ಟಿನಲ್ಲಿ ಕರೆದಿರ್ತಕ್ಕಂಥದ್ದು. ನಾವು ಆ ಸಲುವಾಗಿ ಹೋಗ್ತಾ ಇದೀವಿ. ರಾಜ್ಯದ ಇಪ್ಪತ್ತೆಂಟು ಜನ ಸಚಿವರುಗಳು ಸಹ ಆಗಮಿಸ್ತಕ್ಕಂಥ ನಿರೀಕ್ಷೆ ಇದೆ ಅಂತೇಳಿ ರಾಜಣ್ಣ ಹೇಳಿರ್ತಕ್ಕಂಥದ್ದು. ಹಾಗೇನೆ ಡಿ ಸಿ ಎಂ ಹುದ್ದೆ ಬಗ್ಗೆನೂ ಸಹ ಚರ್ಚೆ ಆಗಿ ನಮ್ಮನ್ನು ಸಹ ಸಲಹೆಗಳು ಕೇಳಿದ್ದಾರೆ, ನಾವು ಸಲಹೆಗಳನ್ನು ಕೊಟ್ಟಿದ್ದೀವಿ. ನಮ್ಮ ಸಲಹೆಗಳಿಗೂ ಪರಿಹರಣೆ ನೀಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಹಾಗೇನೆ ಎ I C ಸಭೆಯಲ್ಲಿ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬಗ್ಗೆ ಹೆಚ್ಚು ಗಮನ ಹರಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಬೆಂಗಳೂರಿನ ಖಾಸಗಿ ಅಂದ್ರೆ ಯಲಹಂಕದ ಖಾಸಗಿ ರೆಸಾರ್ಟ್ ನಲ್ಲಿ ಬಿಜೆಪಿ ಕಾರ್ಯಕಾರಿಣಿ ನಡೆದಿದೆ. ಬಿಜೆಪಿ ಕಾರ್ಯಕಾರಿಣಿಯಲ್ಲೂ ಸಹ ಯಾವ ರೀತಿ ಚುನಾವಣೆಯನ್ನು ಫೇಸ್ ಮಾಡಬೇಕು, ಏನೆಲ್ಲ ಗೆಲ್ಲುವ ಸಾಧ್ಯತೆಗಳಿದೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥ ಅಭ್ಯರ್ಥಿಗಳಿದ್ದಾರೆ, ಯಾರ್ಯಾರು ನಿಲ್ಲಿಸ್ರೆ ಗೆಲ್ತಾರೆ ಮತ್ತು ಆ ಏನು ಸ್ಥಳೀಯವಾಗಿ ಏನೆಲ್ಲ ಮಾಹಿತಿ ಇದೆ, ಪ್ಲಸ್ ಏನು ಮೈನಸ್ ಏನು, ಈ ಎಲ್ಲಾ ವಿಚಾರಗಳ ಬಗ್ಗೆ ಬಿಜೆಪಿ ಕಾರ್ಯಕಾರಿಣಿ ನಡೆದಿದೆ. ಅದಾಗ್ಲೇ ಬಿಜೆಪಿಯ ಉಸ್ತುವಾರಿ ಅಮಿತ್ ಸಿಂಗ್ ಸಹ ಬಂದು ಆ ವಿಚಾರಣೆಯನ್ನ ಅಂದ್ರೆ ಸಭೆಯಲ್ಲಿ ಆಗಿರ್ತಕ್ಕಂಥ ತೀರ್ಮಾನಗಳ ಬಗ್ಗೆ ಚರ್ಚೆ ನಡೆದಿದ್ದಾರೆ. ಈ ಈ ಎಲ್ಲಾ ವಿದ್ಯಮಾನಗಳನ್ನ ಗಮನಿಸಿ ಈಗ Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಹ ರಾಜ್ಯದಲ್ಲಿ ಬೀಡ್ಬಿಟ್ಟಿದ್ದು, ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ಗೆ ಸಮಗ್ರ ತನಿಖೆ ನೀಡಿದ್ದಾರೆ, ಸಮಗ್ರ ಮಾಹಿತಿ ನೀಡಿದ್ದಾರೆ. ಮಾಹಿತಿಯ ಆಧಾರದ ಮೇಲೆಗೆ ಈಗ ಕರ್ನಾಟಕದಲ್ಲಿ ಏನೆಲ್ಲ ಮಾನದಂಡಗಳನ್ನ ಎದುರಿಸಬೇಕು, ಈಗಾಗಲೇ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ Congress ಒಂದು ಕ್ಷೇತ್ರ ಮಾತ್ರ ಗೆದ್ದಿದೆ, ಜೆಡಿಎಸ್ ಒಂದು ಗೆದ್ದಿತ್ತು, ಪಕ್ಷೇತರ ಒಂದು ಗೆದ್ದಿದ್ರು, ಉಳಿದ ಎಲ್ಲಾ ಕ್ಷೇತ್ರಗಳನ್ನ ಬಿಜೆಪಿ ಸ್ವೀಪ್ ಮಾಡಿತ್ತು. ಆ ಕಳೆದ ಸಲ ಆದಂತಹ ಆ ಮುಜುಗರ ಮತ್ತು ಅವಮಾನ ಈ ಸಲ ಆಗ್ಬಾರ್ದು. ಆ ಕಾರಣಕ್ಕೆ ಯಾರೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಬುಲಾವ್ ನೀಡಿರ್ತಕ್ಕಂಥದ್ದು. ಸದ್ಯ ಕ್ಷೇತ್ರದಲ್ಲಿ ಏನೆಲ್ಲ ಏನೋ ರಾಜಕೀಯ ವಿದ್ಯಮಾನಗಳು ನಡೀತಾ ಇದೆ, ಲೋಕಸಭಾ ಅಭ್ಯರ್ಥಿಗಳು ಯಾರೆಲ್ಲ ಗೆಲ್ಲಿದ್ದಾರೆ, ಯಾರು ನಿಲ್ಲಿಸಬೇಕು, ಮಾಹಿತಿ ಏನಿದೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಏನೋ ಹೈಕಮಾಂಡ್ ನಾಯಕರುಗಳು ಲೋಕಸಭಾ ಸದಸ್ಯರ ಅಭ್ಯರ್ಥಿಗಳು ಯಾರು ನಿಲ್ಲಿಸಬೇಕು, ಯಾರು ನಿಲ್ಲಿಸಿದ್ರೆ ಗೆಲ್ತಾರೆ, ಈ ಎಲ್ಲಾ ವಿದ್ಯಮಾನಗಳನ್ನು ಚರ್ಚೆ ಮಾಡ್ಲಿಕ್ಕೆ ಈಗ ದೆಹಲಿ ಕರೆದಿರ್ತಕ್ಕಂಥದ್ದು.
ಓಕೆ
ಮೂರು ಗಂಟೆಗೆ ಸಭೆ ಪ್ರಾರಂಭ ಆಗುತ್ತೆ, ನಂತರದಲ್ಲಿ ಡೆವಲಪ್ಮೆಂಟ್ಸ್ ಸಾಗ್ತಕ್ಕಂಥದ್ದು ನೀತಿ.
ಓಕೆ ಧನ್ಯವಾದ ಸುರೇಶ್ ಬಾಬು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.